Hello friends, welcome to 7 Minutes Classes. ಇವತ್ತು ಹೈದರಾಬಾದ್ ಕರ್ನಾಟಕದಲ್ಲಿ PDO exam ಬರೆದ್ರಿ. ಅದರೊಳಗೆ ಎಸ್ಪೆಷಲಿ ಪೇಪರ್ 2 ಒಳಗಡೆ ಕಂಪ್ಯೂಟರ್ ರಿಲೇಟೆಡ್ ಎಲ್ಲ ಕೀ ಆನ್ಸರ್ನ ಡಿಸ್ಕಷನ್ ಮಾಡ್ತೀನಿ. ಅದ್ರ ಜೊತೆಗೆ ಯಾವುದು ಗ್ರೇಸ್ ಮಾರ್ಕ್ಸ್ ಬರಬೇಕು, ಯಾವುದು ಆಪ್ಷನ್ ರಾಂಗ್ ಕೊಟ್ಟಿದ್ರು, ಇದನ್ನು ಕೂಡ ಡಿಸ್ಕಷನ್ ಮಾಡ್ತೀನಿ. ಹೌದು, ಒಂದು ಕ್ವಶನ್ ರಾಂಗ್ ಇತ್ತು, ಅದು ಗ್ರೇಸ್ ಬಂದೇ ಬರುತ್ತೆ. ಓಕೆ, ಸೊ ವಿಡಿಯೋ ಸ್ಕಿಪ್ ಮಾಡಲಾರ್ದ ಪೂರ್ತಿ ಕೀ ಆನ್ಸರ್ಸನ್ನು ನೋಡ್ರಿ. ಹಾಗೆ ಭಾಳಷ್ಟು ಜನಕ್ಕೆ ಶೇರ್ ಮಾಡಿರಿ, ಎಲ್ಲರಿಗೂ key answers ಗೊತ್ತಾಗಲಿ. ಸೊ ಲೇಟ್ ಮಾಡಲಾರ್ದ ಡಿಸ್ಕಷನ್ ಸ್ಟಾರ್ಟ್ ಮಾಡೋಣ್ರಿ. ನಾ ತಗೊಂಡಿರೋ PDF ಒಳಗಡೆ 71th question ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರ್ತದೆ ನೋಡ್ರಿ. ಇಲ್ಲಿ ನೀವು ಕನ್ನಡ ಒಳಗೆ ಅದ, ನೀವು ಕನ್ನಡ ಒಳಗೆ ಬೇಕಿದ್ರೆ ಓದ್ಕೊಳ್ರಿ, ಬಟ್ ನಾನು ಇಂಗ್ಲೀಷನ್ನು ಪ್ರಿಫರ್ ಮಾಡ್ತೀನಿ ಸಾಲ್ವ್ ಮಾಡೋದಕ್ಕೆ. ಓಕೆ, PCಯಲ್ಲಿ ಡಿಜಿಟಲ್ ಆಡಿಯೋವನ್ನು ಸಂಗ್ರಹಿಸಲು ಆಡಿಯೋ ಫೈಲ್ ಮಾನದಂಡವಾಗಿ ಮೈಕ್ರೋಸಾಫ್ಟ್ ಮತ್ತು IBM ಜಂಟಿಯಾಗಿ ಫಾರ್ಮ್ಯಾಟನ್ನು ಅಭಿವೃದ್ಧಿಪಡಿಸಿದೆ ಅಂತ ಕ್ವಶನ್ ಇತ್ತು. ಇದನ್ನು ಇಂಗ್ಲೀಷ್ ಒಳಗೆ ನಾನು ನೋಡ್ತೀನಿ ನೋಡ್ರಿ. ಇಲ್ಲಿ same question, dash format was developed jointly by Microsoft and IBM as an audio file standard for storing digital audio on PC ಅಂತದ. ಸೊ ನೀವು ಕರೆಕ್ಟಾಗಿ ಆಪ್ಷನ್ ನೋಡಿದ್ರಿ ಅಂದ್ರೆ ಅದು ಜಾಯಿಂಟ್ಲಿ ಮೈಕ್ರೋಸಾಫ್ಟು ಅಥವಾ IBM, ಅದೇನು ನಿಮ್ಗೆ ಮ್ಯಾಟರ್ ಆಗೋದಿಲ್ಲ. ಇಲ್ಲಿ PDF ಅಂತ ಫಸ್ಟ್ ಆಪ್ಷನ್ ಅದ. ಓಕೆ, ಇದು ಡಾಕ್ಯುಮೆಂಟಿಗೆ ಸಂಬಂಧಪಟ್ಟಿರೋದು. PDF ಡಾಕ್ಯುಮೆಂಟದಲ್ಲಿ ಟೆಕ್ಸ್ಟ್ ಡಾಕ್ಯುಮೆಂಟನ್ನು PDF file ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರೋದು ಐತಿ. ಇಲ್ಲಿ TIF ಅಂತ ಒಂದು ಐತಿ, .txt ಅಂತ ಐತಿ. ಸೊ ಇವು ಮೂರು ಆಡಿಯೋಗೆ ಸಂಬಂಧಪಟ್ಟಿರೋ ಫೈಲ್ಗಳೇ ಅಲ್ಲ. ಉಳಿತು ಯಾವುದು? .wav ಅಂತ ಉಳಿತು. ಇದು ಒಂದೇ ಆಡಿಯೋ ರಿಲೇಟೆಡ್ ಫೈಲ್ ಅದ ಅಥವಾ ಎಕ್ಸ್ಟೆನ್ಷನ್ ಅದ. ಸೊ ಹಂಗಂದ್ರೆ ಆಬ್ವಿಯಸ್ಲಿ ಇದೇ correct answer. Okay, next question ನೋಡ್ರಿ. Windows applications always belong to the ಅಂತ ಐತಿ. ಇಲ್ಲಿ ಕನ್ನಡ ಒಳಗೆ ಈ ರೀತಿ ಇತ್ತು ನೋಡ್ರಿ. ವಿಂಡೋಸ್ ಅಪ್ಲಿಕೇಶನ್ಗಳು ಯಾವಾಗಲೂ ಸೇರಿರುವುದು ಅಂದರೆ ಯಾವುದಕ್ಕೆ ಸೇರಲ್ಪಟ್ಟಿರ್ತವೆ? ವಿಂಡೋಸ್ ಅಪ್ಲಿಕೇಶನ್ಗಳು ಯಾವುದಕ್ಕೂ ಬಿಲಾಂಗ್ ಆಗಿರ್ತವೆ ಅಂದರೆ ಆಪರೇಟಿಂಗ್ ಸಿಸ್ಟಮ್ಗೆ. ಸರಿಯಾದ ಆನ್ಸರ್ ಯಾವ್ದು ರೀ? Operating system. System software ಅಂತದ, ಎಕ್ಸಿಕ್ಯೂಟಬಲ್ ಫೈಲ್ಸ್ ಅಂತದ, ಡೇಟಾ ಫೈಲ್ಸ್ ಅಂತದ. ಸಾರಿ, ಇಲ್ಲಿ ನಾವು ಆಪ್ಷನ್ ಕರೆಕ್ಟನ್ನು ಯಾವುದು ಚೂಸ್ ಮಾಡಬೇಕು ಅಂದರೆ ಎಕ್ಸಿಕ್ಯೂಟಬಲ್ ಫೈಲ್ಸ್. ವಿಂಡೋಸ್ ಅಪ್ಲಿಕೇಶನ್ಗಳು ಎಕ್ಸಿಕ್ಯೂಟಬಲ್ ಫೈಲ್ ಆಗಿರ್ತವೆ. ಓಕೆ, ಆ್ಯಂಡ್ರಾಯ್ಡ್ ಒಳಗೆ .apk file ಆಗಿರ್ತವೆ. Okay, fine. Question number 73 ನೋಡ್ರಿ. Checking and improving the text of your document is very strong feature of the MS Word. Okay, ಕನ್ನಡದೊಳಗೆ ಇಲ್ಲಿ ನೋಡ್ಬಿಡ್ರಿ. MS Word ಪ್ರಾಸೆಸರ್ನಲ್ಲಿ ದಾಖಲೆಗಳ ಬರಹವನ್ನು ಪರಿಶೀಲಿಸಲು ಮತ್ತು ಸುಧಾರಿಸುವ ಅತಿ ಪ್ರಮುಖ ಕಾರ್ಯವನ್ನು ಯಾವುದು ನಿರ್ವಹಿಸುತ್ತದೆ ಅಂತೇಳಿ. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಯಾವ್ದ್ರಿ? Spell check. Okay, ಅಲ್ಲಿ ಗ್ರಾಮರ್ ಚೆಕ್ ಕೂಡ, ಗ್ರಾಮರ್ ಕೂಡ ಅದ, ಬಟ್ ನಮಗೆ ಸ್ಪೆಲ್ ಚೆಕ್ ಹೆಲ್ಪ್ ಮಾಡುತ್ತೆ ಈ ರೀತಿ. ಓಕೆ, ಕ್ವಶನ್ ನಂಬರ್ 74 ನೋಡ್ರಿ.
Files having .docx, .docx ಅನ್ನೋದು ಎಕ್ಸ್ಟೆನ್ಷನ್ ಆಗಿ ಯಾವ ಫೈಲ್ಗೆ ಇರುತ್ತೆ ಅಂತ ಹೇಳಿ, ವರ್ಡ್ ಫೈಲ್ಗೆ ಇರುತ್ತೆ. .xlsx ಇತ್ತಂದ್ರೆ ಅದು ಎಕ್ಸೆಲ್ ಫೈಲ್, .docx ಇತ್ತಂದ್ರೆ ವರ್ಡ್ ಫೈಲ್, .pdf ಇದ್ರೆ ಅದು PDF file, .png ಅಥವಾ .jpg ಅಥವಾ JPEG ಈ ರೀತಿ ಇದ್ರೆ ಅವು ಇಮೇಜ್ ಫೈಲ್. ಸೊ ಇದು ಕರೆಕ್ಟ್ ಆನ್ಸರ್ ಯಾವುದ್ರಿ? MS Word. Next question number 75, superscripting in MS Word ಅಂತ ಕೇಳ್ಯಾರ ನೋಡಿ. Superscripting in MS Word can be achieved using dash shortcut key. Superscript, subscript ಅಂತ ಬರುತ್ತೆ. ಸೂಪರ್ ಸ್ಕ್ರಿಪ್ಟ್ ಅಂದ್ರೆ ಮೇಲೆ ತಗೊಂಡು ಹೋಗೋದು, ಸಬ್ಸ್ಕ್ರಿಪ್ಟ್ ಅಂದ್ರೆ ಕೆಳಗೆ ಅನ್ಕೊಳ್ರಿ. ಸೊ ಇದು ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ option number 1, Control plus Shift plus 1 click ಮಾಡಿದ್ರೆ ಸೂಪರ್ ಸ್ಕ್ರಿಪ್ಟ್ ಆಗುತ್ತೆ. ಕ್ವಶನ್ ನಂಬರ್ 76 ನೋಡ್ರಿ. What is the shortcut key to apply subscript? ಎರಡೂ ಕೇಳ್ಬಿಟ್ಟಾರೆ ನೋಡ್ರಿ, ಸೂಪರ್ ಸ್ಕ್ರಿಪ್ಟು ಕೇಳ್ಯಾರಿ, ಸಬ್ಸ್ಕ್ರಿಪ್ಟು ಕೇಳ್ಯಾರಿ. Effect to the selected character, selected ಕ್ಯಾರೆಕ್ಟರ್ನ okay super script ಮಾಡಲಿಕ್ಕೆ ಯಾವ ಶಾರ್ಟ್ಕಟ್ ಕೀಯನ್ನು ಯೂಸ್ ಮಾಡ್ತೀವಿ ಅಂತ ಕ್ವಶನ್ ಕೇಳಿದ್ದಾರೆ. ಇದು ಕರೆಕ್ಟ್ ಆನ್ಸರ್ ಯಾವುದಂದ್ರೆ Control plus equal to, option number 1. Okay, so ಇದು ಎಕ್ಸ್ಪ್ಲನೇಷನ್ ಬೇಕಾಗಿರೋದಿಲ್ಲ ಅನಿಸ್ತದೆ, ಯಾಕಂದ್ರೆ ಇವೆಲ್ಲ ನೆನಪಿಟ್ಕೊಳ್ಳುವಂಥ ವಿಷಯಗಳು. ಓಕೆ, ಇವು ಮೋರ್ ಪ್ರಾಕ್ಟಿಕಲ್ ನಾವು ಯಾವಾಗ ಮಾಡ್ತೀವಲ್ರಿ ಅವಾಗ ಈ ಶಾರ್ಟ್ಕಟ್ ಕೀಗಳು ನೆನಪುಳಿತಾವೆ. ಕಂಟ್ರೋಲ್ ಎಸ್ ಅಂದ್ರೆ ಸೇವ್ ಮಾಡೋದಾಗಿರ್ಬೋದು, ಕಂಟ್ರೋಲ್ ಜೆಡ್ ಆಗಿರ್ಬೋದು, ಕಂಟ್ರೋಲ್ ಆಲ್ಟ್ ಡಿಲೀಟ್ ಅಥವಾ ಶಿಫ್ಟ್ ಡಿಲೀಟ್, ಈ ರೀತಿ ಎಲ್ಲ ಶಾರ್ಟ್ಕಟ್ ಕೀಗಳು ನಾವು ಯೂಸ್ ಮಾಡ್ದಂಗೆ ಮಾಡ್ದಂಗೆ ನೆನಪುಳಿತಾವ್ರಿ. ಇರಲಿ, ಕ್ವಶನ್ ನಂಬರ್ 77 ನೋಡ್ರಿ. MS Word ದಾಖಲೆಯಲ್ಲಿ ಸೆಲೆಕ್ಟ್ ಆಲ್ the text ಆಯ್ಕೆಯನ್ನು ಬಳಸಲು ಉಪಯೋಗಿಸುವ ಶಾರ್ಟ್ಕಟ್ ಕೀ. ಎಲ್ಲ ಟೆಕ್ಸ್ಟನ್ನು ಸೆಲೆಕ್ಟ್ ಮಾಡಲಿಕ್ಕೆ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ತೀವಿ? Which shortcut key is used to select all the text in MS Word document ಅಂತದ. ಅದು ಕಂಟ್ರೋಲ್ ಎ ಅಂದ್ರೆ ಸೆಲೆಕ್ಟ್ ಆಲ್, ಕಂಟ್ರೋಲ್ ಎ ಅಂದ್ರೆ ಸೆಲೆಕ್ಟ್ ಆಲ್. 78 ನೋಡ್ರಿ. ಕಾಲಾವಧಿಯಲ್ಲಿನ ಟ್ರೆಂಡ್ಗಳನ್ನು ತೋರಿಸಲು ಎಕ್ಸೆಲ್ನಲ್ಲಿ ಅತ್ಯಂತ ಸೂಕ್ತವಾದ ಚಾರ್ಟ್ ಪ್ರಕಾರವು ಡ್ಯಾಶ್ ಆಗಿದೆ. ಇಂಗ್ಲಿಷ್ ಒಳಗದ, the most suitable chart type in the Excel for showing trends over a period of time, it is a line chart. Okay, ಈ ಪೀರಿಯಡ್ ಅನ್ನ ತೋರಿಸಲಿಕ್ಕೆ ಬೆಸ್ಟ್ ಯಾವ್ದು ಯೂಸ್ ಮಾಡ್ಬೇಕು ನಾವು? Line chart. 78th question. Question number 79, which is the world's most widely used e spreadsheet? E spreadsheet ಅಂದ್ರೆ ಇಲ್ಲಿ ಇಲೆಕ್ಟ್ರಾನಿಕ್ ಸ್ಪ್ರೆಡ್ಶೀಟ್. ಜಗತ್ತೊಳಗೆ ಅತ್ಯಂತ ಓಕೆ ಹೆಚ್ಚಾಗಿ ಯೂಸ್ ಮಾಡುವಂಥ ಈ ಸ್ಪ್ರೆಡ್ಶೀಟ್ ಯಾವುದು? ಅದು MS Excel. MS Excel is a spreadsheet, ನೆನಪಿಟ್ಕೊಳ್ರಿ, spreadsheet. Okay, question number 80 ನೋಡೋಣ್ರಿ. What is the maximum column width in MS Excel? MS Excel ಒಳಗಡೆ ಯಾವುದು ಅತಿ ಹೆಚ್ಚು ಅಂದ್ರೆ ಕಾಲಮ್ ವಿಡ್ತ್ ಮ್ಯಾಕ್ಸಿಮಮ್ ಯಾವುದು ಅಂತ ಕೇಳ್ಯಾರಿ. ಇದು 255, option number 2.
81, identify the function which is not a statistical function. Statistical function ಅಂತ ಬರ್ತಾವ ನೋಡ್ರಿ ಇಲ್ಲಿ. ಎವರೇಜ್ ಅಂತದ, ಹೌದು, ಸ್ಟ್ಯಾಟಿಸ್ಟಿಕಲ್ ಫಂಕ್ಷನ್. ವ್ಯಾರ್ ಅಂತದ statistical function. Standard deviation is a statistical function. Minimum ಅಂತ ಬರ್ತದ ಸ್ಟ್ಯಾಟಿಸ್ಟಿಕಲ್ ಫಂಕ್ಷನ್. ಮ್ಯಾಕ್ಸಿಮಮ್ ಅಂತ ಬರ್ತದ ಸ್ಟ್ಯಾಟಿಸ್ಟಿಕಲ್ ಫಂಕ್ಷನ್. ಸೊ ಇಲ್ಲಿ ಸ್ಟ್ಯಾಟಿಸ್ಟಿಕಲ್ ಫಂಕ್ಷನ್ ಯಾವ್ದು ಅಲ್ಲ ಅಂದ್ರೆ SQRT, ಇದು ಸ್ಟ್ಯಾಟಿಸ್ಟಿಕಲ್ ಫಂಕ್ಷನ್ ಅಲ್ಲ. ಇದು ಸ್ಕ್ವೇರ್ ರೂಟ್ ಅಂದಂಗೆ. ಅಂದ್ರೆ ಈ ರೀತಿ ಬರಿತೀವಲ್ರಿ ನಾವು, ಅದನ್ನು ಎಕ್ಸೆಲ್ ಒಳಗೆ ಏನಂತ ಬರಿತೀವಿ? Square root, SQRT. ಇದು mathematical function. Question number 82, who owns the internet? ಇಂಟರ್ನೆಟ್ಟನ್ನು ಅದರ ಓನರ್ ಯಾರು ಅಂತ ಕೇಳಿರಿ. IBM ಅಲ್ಲ, ಆ್ಯಪಲ್ ಅಲ್ಲ, US government ಅಲ್ಲ. ಸೊ ಆಪ್ಷನ್ ಯಾವುದಂದ್ರೆ ನನ್ ಆಫ್ the above. ಹಂಗಂದ್ರೆ ಇಂಟರ್ನೆಟ್ ಯಾರು ಪರ್ಟಿಕ್ಯುಲರ್ ಓನರ್ ಅಂತ ಇಲ್ಲ. ಓಕೆ, ಅದೊಂದು ಪರ್ಟಿಕ್ಯುಲರ್ ಕಂಪನಿನೂ ಅಲ್ಲ. ಓಕೆ, 83 ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು URLನ ನಾಲ್ಕು ಘಟಕಗಳಲ್ಲಿ ಒಂದಲ್ಲ ಅಂತ ಕೇಳ್ಯಾರ. ಇಂಗ್ಲೀಷ್ ಒಳಗೆ ನೋಡ್ರಿ, which of the following is not one of the four components of URL? Web protocol ಹೌದು, name of the web server ಹೌದು, ನೇಮ್ ಆಫ್ the browser ಅಲ್ಲ. ನೀವು ಯಾವ ಬ್ರೌಸರ್ ಒಳಗೂ ಯಾವ್ದು ಬೇಕಾದ್ರೂ URL open ಮಾಡ್ಬೋದಲ್ವಾ? ಸೊ ಗೂಗಲ್ ಕ್ರೋಮ್ ಒಳಗಾದ್ರೂ ಓಪನ್ ಮಾಡ್ಬೋದು, ಮೈಕ್ರೋಸಾಫ್ಟ್ ಎಡ್ಜ್ ಒಳಗೆ ಮಾಡ್ಬೋದು, ಫೈರ್ಫಾಕ್ಸ್ ಒಳಗೆ ಮಾಡ್ಬೋದು. ಸೊ ಬ್ರೌಸರು ಇಮೇಲು ಅಥವಾ URL part ಅಲ್ಲ. Okay, name of the directory slash file on the web server, yes. ಇವು ಮೂರು ಏನಿರ್ತಾವ್ರಿ? URL component. URL ಒಳಗೆ ಏನಿರ್ತಾವೆ? ಈ ರೀತಿ ಇರ್ತಾವೆ ನೋಡ್ರಿ, HTTPS/ ಅಂತ ಈ ರೀತಿ ಇರ್ತಾವೆ ನೋಡ್ರಿ. www.somethingIwillwrite.com ಅಂತ ಇರ್ತದೆ. ಇಲ್ಲಿ .com ಅಂದ್ರೆ ಕಮರ್ಷಿಯಲ್, .edu ಅಂದ್ರೆ ಎಜುಕೇಷನ್, ಹಿಂಗೆ ಬರ್ತಾವೆ. ಈ www dot ಆದ್ಮೇಲೆ ಬರಿತೀವಿ ನೋಡ್ರಿ, ಇಲ್ಲಿ ಏನು ಪಾರ್ಟ್ ಇರ್ತದಲ್ಲ, ಇದು ಡೊಮೇನ್ ನೇಮ್ ಇರ್ತದೆ. ಆಮೇಲೆ ಸ್ಲ್ಯಾಶ್ ಹಾಕಿ ಅದ್ರ ಪಾತ್ ಕೂಡ ಬರಿತೀವಿ. ಸೊ ಇವೆಲ್ಲ components of URL. Okay, ಇಲ್ಲಿ ಕ್ವಶನ್ ನಂಬರ್ 84 ನೋಡೋಣ. Which type of the network has lowest error rate? ಯಾವ ನೆಟ್ವರ್ಕ್ ಒಳಗೆ ಎರರ್ ರೇಟ್ ಕಡಿಮೆ ಇರ್ತದ? ಸೊ ಮ್ಯಾನ್ ಅಂತದ ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕ್, ವ್ಯಾನ್ ಅಂತದ ವೈಡ್ ಏರಿಯಾ ನೆಟ್ವರ್ಕ್, ಲ್ಯಾನ್ ಅಂತದ local area network, none of the above ಅಂತದ. ಸೊ ಕರೆಕ್ಟ್ ಆನ್ಸರ್ ಯಾವ್ದಂದ್ರೆ ಇಲ್ಲಿ LAN is a correct answer. ಇಲ್ಲಿ ಲ್ಯಾನ್ ಅನ್ನೋದು ಕರೆಕ್ಟ್ ಆನ್ಸರ್. ಲ್ಯಾನ್ ಒಳಗೆ ಸ್ವಲ್ಪ ಎರರ್ ರೇಟ್ ಕಡಿಮೆ ಇರ್ತದ. Question number 85, range of frequency available for data transmission in network is called ಅಂತದ. ಸೊ ಫ್ರೀಕ್ವೆನ್ಸಿ ರೇಂಜ್ಗೆ ನೆಟ್ವರ್ಕ್ ಒಳಗೆ ಡೇಟಾ ಟ್ರಾನ್ಸ್ಮಿಟ್ ಮಾಡೋಕೆ ಇರ್ತದಲ್ಲ, ಅದಕ್ಕೆ ಏನಂತ ಕರಿತೀವಿ? ಡೇಟಾ ರೇಟ್ ಅಂತದ ಇದು. ಓಕೆ, ಎಷ್ಟು ಸ್ಪೀಡ್ ಒಳಗೆ ಡೇಟಾ ಹೋಗ್ತದ ಅಂದ್ರೆ ಒಂದು ಸೆಕೆಂಡ್ಗೆ ಎಷ್ಟು ಬಿಟ್ ಒಳಗೆ ಡೇಟಾ, ಬೈಟ್ ಒಳಗೆ ಡೇಟಾ ಹೋಗ್ತದ ಅಂತ. Amplitude means signal, analog digital signal ಬಗ್ಗೆ ಮಾತಾಡೋದಾದ್ರೆ ಈ ಹೈಟ್ ಆಫ್ the wave ನಾವು ಅಂಪ್ಲಿಟ್ಯೂಡ್ ಅಂತೀವಿ. Phase, zero phase, okay, 90 degree phase ಅದೆಲ್ಲ ಬರುತ್ತೆ. Sine wave characteristic phase, frequency, wave length ಇವೆಲ್ಲ ಬರ್ತಾವ್ರಿ. ಬಟ್ ರೇಂಜ್ ಆಫ್ ಫ್ರೀಕ್ವೆನ್ಸಿಗೆ ನಾವು ಬ್ಯಾಂಡ್ ವಿಡ್ತ್ ಅಂತ ಕರಿತೀವಿ. ರೇಂಜ್ ಆಫ್ ಫ್ರೀಕ್ವೆನ್ಸಿಗೆ ಬ್ಯಾಂಡ್ ವಿಡ್ತ್ ಅಂತ ಕರಿತೀವಿ. 85 ಕ್ವಶನ್ಗೆ ಆನ್ಸರ್ ಯಾವ್ದ್ರಿ? Third one.
86 ನೋಡ್ಬಿಡೋಣ್ರಿ. ಕನ್ನಡದಾಗ ಒಂದ್ಸಲ ನೋಡ್ತಿದ್ರೆ ನೋಡ್ರಿ. ಇಮೇಲ್ ವಿಳಾಸವು ಡ್ಯಾಶನ್ನು ಒಳಗೊಂಡಿದೆ ಅಂತದ. ಇಂಗ್ಲೀಷ್ ಒಳಗೆ ಬಂದ್ಬಿಡ್ತೀನಿ ನಾನು ಡೈರೆಕ್ಟಾಗಿ. ಓಕೆ, ಇಲ್ಲೇ ಅದ ನೋಡ್ರಿ. ಏನು? An email address includes, email address ಒಳಗೆ ಏನೇನು ಇರ್ತದ? User's name followed by postal address, okay, user's name followed by residence address, ಇವೆರಡು ಇರಂಗಿಲ್ಲ. Domain name followed by user name, user name followed by domain name. Option 4 is a correct answer. Okay, ನಿಮ್ದು ಯಾವುದೋ ಇಮೇಲ್ ಇರಲಿ, ರೆಡಿಫ್ ಮೇಲ್ ಇರಲಿ, ಯಾಹೂ ಮೇಲ್ ಇರಲಿ, ಹಾಟ್ ಮೇಲ್ ಇರಲಿ. ಓಕೆ, ಫಾರ್ ಎಕ್ಸಾಂಪಲ್ ಸುಮ್ಮನೆ ಸದ್ಯಕ್ಕೆ ಎಕ್ಸಾಂಪಲ್ಗೋಸ್ಕರ ಬರೀತೀನಿ ನಾನು. ಶ್ರೀಧರ್, ಓಕೆ, ಶ್ರೀಧರ್ ನಂದು ಒರಿಜಿನಲ್ ಇಮೇಲ್ ಇದೆಲ್ಲ @gmail.com ಅಂತ ಬರಿತೀನಿ. ಸೊ ಇಲ್ಲಿ ಶ್ರೀಧರ್ ಅನ್ನೋದೇನ್ರಿ ಯೂಸರ್ ನೇಮ್, gmail.com ಅನ್ನೋದೇನ್ರಿ domain name, at the rate. Okay, first ಏನಿರ್ಬೇಕ್ರಿ? User name ಇರ್ತದ, followed by domain name. So correct answer ಯಾವ್ದು? 86 fourth. Okay, 87 ನೋಡ್ರಿ. Unwanted, okay, repetitious message such as unsolicited bulk email is known as. ಇದಕ್ಕೇನಂತ ಕರಿತೀವಿ ಅಂದ್ರೆ ಸ್ಪ್ಯಾಮ್ ಅಂತ ಕರಿತೀವಿ. ನಿಮಗೆ ಮೋರ್ ಕನ್ವಿನಿಯೆಂಟ್ ಕನ್ನಡ ಒಳಗೆ ನೋಡ್ಕೊಂಡ್ಬಿಡ್ರಿ. ಅಪೇಕ್ಷಿಸದ ಬೃಹತ್ ಇಮೇಲ್ನಂತಹ ಅನಗತ್ಯ ಪುನರಾವರ್ತಿತ ಸಂದೇಶವನ್ನು ವಾಪಸ್ ವಾಪಸ್ ಬರ್ತಾನೆ ಇರ್ತಾವೆ, ನಮ್ಗೆ ಯೂಸ್ ಇರದೇ ಇದ್ರು ಕೂಡ. ಸೊ ಅವಕ್ಕೇನಂತ ಕರಿತೀವಿ ನಾವು? ಸ್ಪ್ಯಾಮ್ ಅಂತ ಕರಿತೀವಿ. ಕರೆಕ್ಟ್ ಆಪ್ಷನ್ ಯಾವ್ದ್ರಿ? ಸ್ಪ್ಯಾಮ್. ಕ್ವಶನ್ ನಂಬರ್ 88 ನೋಡ್ಬಿಡೋಣ. Which one of the following protocols is used in email? Email ಒಳಗೆ ಆ್ಯಕ್ಚುಲ್ ಆಗಿ SMTP ಅಂತ ಯೂಸ್ ಮಾಡ್ತೀವಿ ನಾವು, simple mail transfer protocol. So first option ಏನದ? HTTP ಅಲ್ಲ, ಟೆಲ್ನೆಟ್ ಅಲ್ಲ, FTP ಅಂದರೆ ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಇದು ಅಲ್ಲ, FMTP ಅಂತದ. ಇದು ಆಪ್ಷನ್ ತಪ್ಪಾಗೈತಿ. ಇದು ಆ್ಯಕ್ಚುಲಿ ಏನಾಗಬೇಕಾಗಿತ್ತು ಅಂದರೆ SMTP ಆಗಬೇಕಾಗಿತ್ತು. ಬಟ್ ಏನು ಬಂದೈತಿ ಇಲ್ಲಿ? FMTP ಅಂತ ಬಂದೈತಿ. ಈ ಥರ ಒಂದು ಪ್ರೋಟೋಕಾಲೇ ನೆಟ್ವರ್ಕ್ ಒಳಗೆ ಇಲ್ಲ. So question number 88 will be grace marks. Question number 88 100% grace marks ಬರಬೇಕು. ಓಕೆ, ಇಮೇಲ್ ಒಳಗೆ SMTP ಬಿಟ್ಟು ಮತ್ತೆ ಭಾಳಷ್ಟು ಪ್ರೋಟೋಕಾಲ್ಗಳನ್ನು ಯೂಸ್ ಮಾಡ್ಕೊಳ್ತೀವಿ ನಾವು. ಬಟ್ ಅದ್ರೊಳಗಿರೋ ಪ್ರೋಟೋಕಾಲ್ಗಳು ಕೂಡ ಇಲ್ಲಿಲ್ಲ. PPP ಅಂತ ಬರುತ್ತೆ, POP ಅಂತ ಬರುತ್ತೆ. ಇವು ಯಾವ ಪ್ರೋಟೋಕಾಲ್ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ FMTP ಅಂತ ಕೊಟ್ಟಾರು, ಅದು FMTP ಅಲ್ಲ, SMTP ಆಗಬೇಕಿತ್ತು. ಬಟ್ ಆಪ್ಷನ್ ತಪ್ಪದ, ಅಂದ್ರೆ ಇದು ಗ್ರೇಸ್ ಮಾರ್ಕ್ಸ್ 88. ನೆಕ್ಸ್ಟ್ 89 ಇಲ್ಲೇ ಐತ್ರಿ. ಅಪೂರ್ಣ ಇಮೇಲನ್ನು ಕಳಿಸದೆ ಉಳಿಸುವ ಆಯ್ಕೆ. ಇಮೇಲ್ ಟೈಪ್ ಮಾಡ್ತೀರಿ, ಬಟ್ ಕಳಿಸಿರಂಗಿಲ್ಲ, ಅರ್ಧಕ್ಕೆ ಬಿಡ್ತೀವಿ. ಅದು ಆಟೋಮೆಟಿಕ್ ಆಗಿ ನಿಮ್ದು ಜಿಮೇಲ್ ಯೂಸ್ ಮಾಡ್ತಿದ್ರಿ ಅಂದ್ರೆ, ಯಾಹೂ ಮೇಲ್ ಯೂಸ್ ಮಾಡ್ತಿದ್ರಿ ಅಂದ್ರೆ ಡ್ರಾಫ್ಟ್ ಒಳಗೆ ಹೋಗಿ ಸೇವ್ ಆಗುತ್ತೆ. ಔಟ್ಲುಕ್ ಯೂಸ್ ಮಾಡಿದ್ರು ಹಂಗಾಗುತ್ತೆ. ಸೊ ಇದು ಕರೆಕ್ಟ್ ಆನ್ಸರ್ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ನೋಡ್ರಿ. Option number 2, save as draft. Draft ಒಳಗೆ ಆಟೋಮೆಟಿಕ್ ಆಗುತ್ತೆ, ನೀವು ಕೂಡ ಸೇವ್ ಮಾಡ್ಲಿಕ್ಕೆ ಬರುತ್ತೆ. ಓಕೆ, ಕ್ವಶನ್ ನಂಬರ್ 90 ನೋಡ್ರಿ. ಸ್ಲೈಡ್ಗಳನ್ನು ಪರಿಚಯಿಸುವಾಗ ನೀಡಲಾಗುವ ವಿಶೇಷ ಎಫೆಕ್ಟ್ ಏನೆಂದು ಹೇಳಲಾಗುವುದು? ಇಂಗ್ಲೀಷ್ ಒಳಗೆ what is the term that refers to apply special effects to introduce slides? ಅದು ಟ್ರಾನ್ಸಿಷನ್. ಇನ್ನು ಒಂದು ಸ್ಲೈಡಿಂದ ಇನ್ನೊಂದು ಸ್ಲೈಡಿಗೆ ಒಂದು ಎಫೆಕ್ಟ್ ಬಂದು ಆಮೇಲೆ ಆ ಸ್ಲೈಡ್ ಪ್ಲೇ ಆತಂದ್ರೆ ಅದು ಟ್ರಾನ್ಸಿಷನ್.
ಕ್ವಶನ್ ನಂಬರ್ 91 ಕನ್ನಡದಾಗ ಒಂದ್ಸಲ ನೋಡ್ಬಿಡ್ರಿ. ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ನ ಪ್ರತಿ ಸ್ಲೈಡ್ನ ಶೀರ್ಷಿಕೆಯು ಒಂದೇ ರೀತಿಯ ಫಾಂಟ್ನ ವಿಧ, ಗಾತ್ರ ಹಾಗೂ ಬಣ್ಣವನ್ನು ಹೊಂದಲು ಯಾವ ಆಪ್ಷನ್ ಬೇಕು ಅಂತ ಕೇಳ್ಯಾರ. ಫಾಸ್ಟಾಗಿ ಇಂಗ್ಲೀಷಲ್ಲೂ ಹೇಳ್ಬಿಡ್ತೀನಿ. To use the exact same font type, size and color in the title of all the slides in the PowerPoint presentation, you will ಅಂತ ಕೇಳಿದ್ರು. ಸೊ ಇದ್ರೊಳಗೆ ಕರೆಕ್ಟ್ ಆಪ್ಷನ್ ಯಾವುದು ಅಂದರೆ ಯಾವ್ಯಾವ್ದು ನೋಡಿಬಿಡ್ರಿ. ಯೂಸ್ ಸ್ಲೈಡ್ ಸಾರ್ಟರ್ ಅಂತದ, okay. Next use file master ಅಂತದ, ಯೂಸ್ ಸ್ಲೈಡ್ ಮಾಸ್ಟರ್ ಅಂತದ, okay, none of the above ಅಂತದ. ಓಕೆ, ಸೊ ಇದು ಕರೆಕ್ಟ್ ಆಪ್ಷನ್ ಯಾವ್ದಂದ್ರೆ use slide master is the right answer, option number 3. Slide master use ಮಾಡಬೇಕು. ಓಕೆ, 92 ನೋಡ್ಬಿಡೋನು. Which of the following PowerPoint features allows you to apply motion effects to the different heterogeneous objects? ಇದು ಆಕ್ಚುಲ್ ಆಗಿ ಇಲ್ಲಿ ಎರಡು ಕನ್ಫ್ಯೂಷನ್ ಅದ, ಅನಿಮೇಷನ್ ಸ್ಕೀಮ್ ಮತ್ತು ಅನಿಮೇಷನ್ ಆಬ್ಜೆಕ್ಟ್ಸ್. ಒಂದೊಂದು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಲಿಕ್ಕೆ ಅನಿಮೇಷನ್ ಆಬ್ಜೆಕ್ಟ್ ಬರುತ್ತೆ, ಬಟ್ ಬಲ್ಕ್ ಆಗಿ ಸ್ಕೀಮ್ ಯೂಸ್ ಮಾಡಬೇಕಾಗುತ್ತೆ. ಬಟ್ ನನ್ನ ಪ್ರಕಾರ ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ animation scheme is the right answer, option number 3. Okay, next question number 93. The key sequence for the word ರಾಷ್ಟ್ರೀಯತೆ. Okay, the key sequence for word ರಾಷ್ಟ್ರೀಯತೆ ಇನ್ ನುಡಿ ವರ್ಷನ್ 6.0 ಅಂತ ಕೇಳ್ಯಾರ. ವರ್ಷನ್ 6.0 ಒಳಗೆ ರಾಷ್ಟ್ರೀಯತೆ ಟೈಪ್ ಮಾಡ್ಬೇಕಂದ್ರೆ ಇಲ್ಲಿ ಆಪ್ಷನ್ ನಂಬರ್ 1 ನೋಡ್ರಿ. ಸ್ಮಾಲ್ ಆರ್ ಶಿಫ್ಟ್ ಎ ಅಂದ್ರೆ ಕ್ಯಾಪಿಟಲ್ ಎ, ಎಕ್ಸ್ ಕ್ಷ ಬರುತ್ತೆ, ಎಫ್ ಅಂದ್ರೆ ಒತ್ತಕ್ಷರಕ್ಕೋಸ್ಕರ. Okay, Q F R I Y T E. Correct answer ಯಾವುದು ಅಂದ್ರೆ ಒಂದೇದು. ಓಕೆ, ನೆಕ್ಸ್ಟ್ 94ನೇದು. Indent is dash and spacing is dash ಅಂತದ. ಇಂಡೆಂಟ್ ಅಂದ್ರೆ ಏನು, ಸ್ಪೇಸ್ ಅಂದ್ರೆ ಏನು? ಇಲ್ಲಿ ಆಪ್ಷನ್ ನೋಡೋಣ. Space before a block of a text, okay, space in between lines of text, space in between lines of text, space before a block of. ಅಂದ್ರೆ ಇದೇ ಆರ್ಡರ್ ನೋಡ್ಬೇಕು. ಫಸ್ಟ್ ಇಂಡೆಂಟ್ ನೋಡಬೇಕು, ಆಮೇಲೆ ಸ್ಪೇಸ್ ನೋಡಬೇಕು. Space before a table, space inside a table, okay, space inside a picture, space after picture, ಇವೆರಡೂ ಅಲ್ಲ. ಸೊ ಕರೆಕ್ಟ್ ಆಪ್ಷನ್ ಒಂದೇದು. Space before block of text, ಒಂದು ಪ್ಯಾರಾಗ್ರಾಫ್ಗಿಂತ ಮೊದಲು ಒಂದು ಟ್ಯಾಬ್ ಹೊಡೆದು ಸ್ಪೇಸ್ ಕೊಡ್ತೀವಿ ಅದು, ಆಮೇಲೆ ಲೈನ್ ನಡು ನಡು ಜಾಗ ಕೊಟ್ಟರೆ ಅದು ಸ್ಪೇಸ್. ಸೊ ಕರೆಕ್ಟ್ ಆಪ್ಷನ್ ಯಾವುದು? ಒಂದು. ಕ್ವಶನ್ ನಂಬರ್ 95 ನೋಡ್ತಾ ಹೋಗೋಣ್ರಿ. MS ವರ್ಡ್ನಲ್ಲಿ ಹೋಮ್ ರಿಬ್ಬನ್ ಟೂಲ್ ಬಾರ್ನಲ್ಲಿ ಈ ಕೆಳಗಿನ ಯಾವ ಆಯ್ಕೆಗಳು ಲಭ್ಯವಿರುವುದಿಲ್ಲ? ಹೋಮ್ ಟ್ಯಾಬ್ ಒಳಗಡೆ ಯಾವ ಆಪ್ಷನ್ ಇಲ್ಲ ಅಂತ ಇಂಗ್ಲೀಷ್ ನೋಡ್ರಿ. Which option is not available in the home ribbon or tool bar in MS Word? Okay, ಇದು ಆಪ್ಷನ್ ನೋಡ್ಬಿಡ್ರಿ. 95 ಅಲೈನ್ಮೆಂಟ್ ಬಟನ್ಸ್ ಅಂತದ, ಓಕೆ, ಪಿಕ್ಚರ್ ಬಟನ್ ಅಂತದ, font face and size drop down ಅಂತದ, ಓಕೆ, ಫೈಂಡ್ ಆ್ಯಂಡ್ ರೀಪ್ಲೇಸ್ ಆಪ್ಷನ್ ಅಂತದ. ಸೊ ಕರೆಕ್ಟ್ ಆಪ್ಷನ್ ಯಾವುದು ಅಂದ್ರೆ ಪಿಕ್ಚರ್ ರಿಬ್ಬನ್ ಹೋಮ್ ಒಳಗೆ ಇರಂಗಿಲ್ಲ, ಪಿಕ್ಚರ್ ಬಟನ್ ಇರಂಗಿಲ್ಲ. Okay, fine. Question number 96. Page margins, orientation, page size, page border are found. ಈ ಪೇಜ್ ರಿಲೇಟೆಡ್ ಎಲ್ಲ ಪೇಜ್ ಲೇಔಟ್ ಒಳಗೆ ಇರ್ತಾವ್ರಿ, ಡೈರೆಕ್ಟಾಗಿ ಚೂಸ್ ಮಾಡಿಬಿಟ್ರಿ. 96th option ಯಾವ್ದ್ರಿ? 3 correct answer. 97 ನೋಡ್ರಿ. ಇನ್ನು computer system basic input output system, ಅದಕ್ಕೆ ನಾವು ಬಯೋಸ್ ಅಂತ ಕರಿತೀವಿ, is stored in. BIOS ಎಲ್ಲಿ ಸ್ಟೋರ್ ಆಗಿರುತ್ತೆ ಅಂದ್ರೆ ನಿಮ್ಮ ತಲೆಯೊಳಗೆ ಇದ್ದು ಬಿಡ್ಲಿ, ಇದು ರಾಮ್ ಒಳಗೆ ಸ್ಟೋರ್ ಆಗಿರುತ್ತೆ. ಬಯೋಸ್ ಎಲ್ಲಿ ಸ್ಟೋರ್ ಆಗಿರುತ್ತೆ? ರಾಮ್ ಒಳಗೆ. ಮತ್ತು ಭಾಳಷ್ಟು ಟೈಪ್ ಇದಾವೆ, PROM, EEPROM, EPROM. Okay, so ಈ ರೀತಿ. ಬಟ್ ಇದ್ರ ಆಪ್ಷನ್ ನೋಡ್ತಾ ಹೋಗೊಂಡ್ರಿ, ರ್ಯಾಮ್ ಅಂತದ, ರ್ಯಾಮ್ ಬೇರೆನ ರಾಮ್ ಬೇರೆನ? ಇ ಪ್ರಾಮ್ ಅಂತದ, ಓಕೆ, ಇದು ಸದ್ಯಕ್ಕೆ ವೇಟ್ ಒಳಗಿಟ್ರಿ. ಡಿ ರ್ಯಾಮ್ ಅಂತದ, ಇದು ರ್ಯಾಮ್ ಬಗ್ಗೆ ಇದು ಇದಿಲ್ಲ. SD RAM, ಇದು ರ್ಯಾಮ್ ರಿಲೇಟೆಡ್ ಅದ. ಸೊ ಕರೆಕ್ಟ್ ಆಪ್ಷನ್ ಯಾವುದು? EPROM, erasable programmable read only memory. 98 ನೋಡೋಣ್ರಿ. Choose the correct order of data hierarchy. ಇದು DBMS related ಅದ ನೋಡ್ರಿ, ಡೇಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್, ಇದಕ್ಕೆ ರಿಲೇಟೆಡ್ ಕ್ವಶನ್. ಕರೆಕ್ಟ್ ಹೈರಾರ್ಕಿ ಅಂದ್ರೆ ಆರ್ಡರ್, ಲೆವೆಲ್ಸ್, ಫಸ್ಟ್ ಯಾವುದು, ನೆಕ್ಸ್ಟ್ ಅದು, ಆ ರೀತಿ. So byte field record database, field record byte database, database record byte field, record field database byte ಅಂತದ. ಸೊ ಕರೆಕ್ಟ್ ಆಪ್ಷನ್ ಒಂದೇದ ಐತಿ ಇದ್ರೊಳಗು. ಫಸ್ಟ್ ಬೈಟು, ಆಮೇಲೆ ಫೀಲ್ಡು, ಆಮೇಲೆ ರೆಕಾರ್ಡು, ಆಮೇಲೆ database. Option number 1, 98th question. 99 ನೋಡ್ರಿ. Shortcut key to delete file permanently from the pen drive. Pen drive ಒಳಗಿರೋ data ಪರ್ಮನೆಂಟಾಗಿ delete ಮಾಡಲಿಕ್ಕೆ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡಬೇಕು? Shift delete. ಅದು ಪೆನ್ ಡ್ರೈವ್ ಒಳಗೆ ಅಷ್ಟೇ ಅಲ್ರಿ, ಕಂಪ್ಯೂಟರ್ ಒಳಗಿರೋದನ್ನು ಪರ್ಮನೆಂಟಾಗಿ ಡಿಲೀಟ್ ಮಾಡಲಿಕ್ಕೆ ಶಿಫ್ಟ್ ಡಿಲೀಟ್ ಯೂಸ್ ಮಾಡಿದ್ರೆ ಪರ್ಮನೆಂಟಾಗಿ ಡಿಲೀಟ್ ಆಗುತ್ತೆ. Question number 100. Which control panel applet gives the information of computer? Control panel ಅಂತ ಸೆಟ್ಟಿಂಗ್ ಬರ್ತದೆ ನೋಡ್ರಿ, ಆಪ್ಷನ್ ಬರ್ತದೆ, ಅದನ್ನ ಕ್ಲಿಕ್ ಮಾಡಿದ್ರೆ ಅದ್ರೊಳಗೆ ಸಿಸ್ಟಮ್ ಇನ್ಫಾರ್ಮೇಷನ್ ಕೊಡೋದು ಯಾವುದು ಅಂತ ಕೇಳ್ಯಾರು. ಹಾರ್ಡ್ವೇರ್ ಆ್ಯಂಡ್ ಸೌಂಡ್ ಅಂತದ, ಓಕೆ, ಪ್ರೋಗ್ರಾಮ್ಸ್ ಅಂತದ, ಸಿಸ್ಟಮ್ ಆ್ಯಂಡ್ ಸೆಕ್ಯೂರಿಟಿ ಅಂತದ, ಆಲ್ ಆಫ್ the ಅಂತದ. ಬಟ್ ನನ್ನ ಪ್ರಕಾರ ನೀವು ಇಂಡಿವಿಜುವಲ್ ಸೆಟ್ಟಿಂಗ್ ಹುಡುಕ್ತಾ ಇದ್ರಿ ಅಂದರೆ ಕಂಟ್ರೋಲ್ ಪ್ಯಾನಲ್ ಎಲ್ಲ ಸಿಗ್ತಾವ್ರಿ. ಕೀಬೋರ್ಡ್ ಇರ್ಬೋದು, ಹಾರ್ಡ್ವೇರ್ ಸೌಂಡ್ ಇರ್ಬೋದು, ಪ್ರೋಗ್ರಾಮ್ಸ್ ಆ್ಯಂಡ್ ಫೀಚರ್ಸ್ ಅಂತ ಬರುತ್ತೆ, ಮೌಸ್ ಅಂತ ಬರುತ್ತೆ, ಎಲ್ಲಾದ್ರೂ ಸಿಗ್ತಾವ್ರಿ ಅದ್ರೊಳಗೆ. ಬಟ್ ಪರ್ಟಿಕ್ಯುಲರ್ ಆಗಿ ಇದೇ ರೀತಿ ಸಿಸ್ಟಮ್ ಇನ್ಫಾರ್ಮೇಷನ್ನೇ, ಓಕೆ, ಅಥವಾ ಇನ್ಫಾರ್ಮೇಷನ್ ಅಬೌಟ್ ಕಂಪ್ಯೂಟರ್ ಅಂತ ತಗೊಳ್ಳೋದಿದ್ರೆ ಕರೆಕ್ಟ್ ಆಪ್ಷನ್ ಯಾವ್ದು ಇಲ್ಲಿ? Option number 3, system and security is a correct answer. Okay, ಯಾವುದಾದ್ರೂ ಕ್ವಶನ್ ಬಿಟ್ಟು ನೋಡ್ರಿ. ಓಕೆ, ಸೊ ಇದನ್ನು ಜಾಸ್ತಿ ಜನಕ್ಕೆ ಶೇರ್ ಮಾಡಿರಿ, ಅವರು key answers ಅರ್ಥ ಮಾಡ್ಕೊಳ್ಳಿ. ಸೊ ಕಂಪ್ಯೂಟರ್ ರಿಲೇಟೆಡ್ ಎಲ್ಲ ಕ್ವಶನ್ಸು ಆಲ್ಮೋಸ್ಟ್ ಸಾಲ್ವ್ ಮಾಡಿರಿ. Okay, thank you.